ನನಗೆ ಚಮಕ್ ಕೊಡ್ತೀರಾ? ಇವಾಗ ನೋಡಿ ನಾನು ಹೆಂಗೆ ಮಾಡ್ತೀನಿ ಅಂತ ಎಲ್ರೂ ಕೂಡಿಸ್ತೀನಿ ಇವಾಗ. ಹ್ಞೂ, ತಾವೇ ಮುಂದೆ ನಿಂತ್ಕೊಂಡು ಮದುವೆ ಮಾಡಬೇಕು ಈ ಮನೆಯವ್ರು, ಹಂಗೆ ಮಾಡ್ತೀನಿ ಇವಾಗ. ಅಯ್ಯೋ, ಈ ಊರಲ್ಲಿ ಯಾರು ಈ ಅನ್ಯಾಯ ಕೇಳೋರಿಲ್ವಾ? ಈ ಮನೆಯವ್ರೆಲ್ಲರೂ ಸೇರಿ ನನಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಪ್ಲೀಸ್ ಯಾರಾದರೂ ನನಗೆ ನ್ಯಾಯ ಕೊಡಿಸಿ. ನೋಡಲ್ಲ ಶ್ರೀಕಾಂತ, ಆಕಿನ್ ಕರ್ಕೊಂಡ್ ಬಂದಿದ್ದಿಲ್ಲ, ಅಂಗಳಕ್ಕೆ ನಿಂತ್ಕೊಂಡು ಹೆಂಗ ಮಾತಾಡಕತ್ತಾಳ ನೋಡಕಿ. ನಮ್ಮ ಮನಿ ಮಾನ ಮರ್ಯಾದೆ ಅಂಗಳಕ್ಕೆ ನಿಂತು ಹರಸ್ ಹಾಕಕತ್ತಾಳ. ಇರಾವ್ರಿಬ್ಬರ ಮಕ್ಳು ಆ ನಿಮ್ಮ ಜೀವನ ಹೆಂಗೆಂಗೋ ಇರ್ಲಿ ಅಂತ ಅಂದ್ಯಪ್ಪ ನಾನು. ಆದ್ರ ನಿಮ್ಮ ತಂಗಿ ನೋಡಿದ್ರ ಹಂಗತಿ ಮಾಡ್ಕೊಂಡ್ಲು, ನೀ ನೋಡಿದ್ರ ಹಿಂಗತಿ ಮಾಡ್ಕೊಂಡಿ. ಮೊದ್ಲಕ್ಕೆ ಹೋಗಯ್ಯಪ್ಪ, ಒಳಗೆ ಕರ್ಕೊಂಬರೋಗಕಿನ, ಒಳಗೆ ಕುಂತ ಮಾತಾಡೋಣಂತ. ಇನ್ನು ಈ ಕಣ್ಣಿಲಿ ಏನೇನು ನೋಡ್ದೈತನಪ್ಪ ದೇವ್ರ. ಮಗಳ ಜೀವನ ಅಂಕ್ರು ಅದಕ್ಕೆ ಹೈದರಾಬಾದ್ ಆತ, ಇನ್ನು ಮಗನ ಜೀವನನಾರ ಚಂದಾಗಿರುತ್ತ, ಆ ಇವಂದರ ಚಂದ ಲಗ್ನ ಮಾಡೋನು ಅಂತ ನಾ ಅನ್ಕೊಂಡೆ. ಇವಂದು ಕತಿ ಹಿಂಗಾತು. ಹ್ಮ್, ಎಲ್ಲ ನಾ ಮಾಡಿದ ಕರ್ಮ. ನಾ ಚಂದಾಗಿದ್ರ ಇದು ಯಾಕೆ ಆಕಿತ್ತು? ಕೆಟ್ಟ ಮ್ಯಾ ಬುದ್ಧಿ ಬಂತಂತೆ, ಈಗ ಬುದ್ಧಿ ಬಂದತ್ ನನಗೆ.
ಏ ನಿಕ್ಕಿ, ಏನ್ ಮಾಡಕತ್ತಿ ನೀನ?
ನಾನು ಊರಲ್ಲಿರೋ ಜನಗಳಿಗೆಲ್ಲ ಹೇಳ್ತಾ ಇದ್ದೀನಿ, ನೀವು ನನ್ಗೆ ಎಷ್ಟು ಅನ್ಯಾಯ ಮಾಡ್ತಾ ಇದ್ದೀರಾ ಅಂತ.
ನಿನ್ಗೇನಾದ್ರೂ ತಲೆ ಕೆಟ್ಟೈತಾ? ನಾನು ನೀನು ಹೇಳಿದ ತಾನೆ, ನಾನು ನಮ್ಮ ಮನೆಯವ್ರನ್ನೆಲ್ಲ ಬಿಟ್ಟು ಬರ್ತೀನಿ, ನಿನಗೆ ತಾಳಿ ಕಟ್ತೀನಿ, ನಾವಿಬ್ರು ದೂರ ಹೋಗೋಣ ಅಂತ ಹೇಳಿದ್ರು ಒಲ್ಲೆ ಅಂತಿ. ಯಾಕ? ಆ, ಈಗ ಇಲ್ಲಿ ಅಂಗಳಕ್ ನಿಂತು ನಮ್ಮ ಮನೆಯವ್ರ ಮಾನ ಮರ್ಯಾದೆ ಕಳೆಯಕತ್ತಿ ಯಾಕ?
ಅಂದ್ರೆ ಈ ಆಸ್ತಿ ಎಲ್ಲ ಇವ್ರಿಗೆ ಉಣ್ಣಕ್ ಬಿಟ್ಬಿಟ್ಟು ನಾವು ಹೋಗ್ಬೇಕಾ? ಹಾ ಹಾ, ಅದೇನಿಲ್ಲ, ನಾನು ಆಸ್ತಿ ತಗೊಂಡೇ ಬರೋದು. ಸುಮ್ಮನೆ ನಿನ್ನ ಜಾಬ್ ಮೇಲೆ ಜೀವನ ಮಾಡೋಕ್ಕಾಗಲ್ಲ. ಇಷ್ಟೊಂದು ಆಸ್ತಿ ನಿಮ್ಮ ಅಣ್ಣನ ಬಿಟ್ಟು ಹೋಗೋದಾ?
ಯಾಕ ನಾ ಸಾಕ್ತೀನಿ ಅನ್ನೋ ನಂಬಿಕೆ ಇಲ್ಲ ನಿನಗ? ನನ್ನ ಮಗುನ ನಿನ್ನ ಸಾಕುವಷ್ಟು ಆ ನನಗ ಶಕ್ತಿ ಐತಿ. ಅದ್ರ ಬಗ್ಗೆ ನೀ ಯಾಕೆ ಚಿಂತೆ ಮಾಡ್ತಿ? ನಿನಗ ನಾ ಏನಾದ್ರೂ ಅನ್ಯಾಯ ಮಾಡಿದ್ರ ಅದನ್ನ ನೀ ಹೇಳು. ಈಗ ನಾನು ನೀನ್ ಮದ್ವೆ ಹಾಕಿನಂದ್ರ ನೀ ಯಾಕೆ ಒಲ್ಲೆ ಅನ್ನಕತ್ತಿ?
ಶ್ರೀಕಾಂತ, ಈಗ ಯಾವಾಗ ಇಷ್ಟು ಮಾತಾಡಕತ್ತಾಳ ಅಂದ್ರ ಆ ಈಕೆ ಏನೋ ಒಂದು ನಾಟಕನ ಹುಡ್ಯಾಳ, ಈಕಿ ಮೋಸ ಮಾಡಕತ್ತಾಳ. ಈ ಊರಲ್ಲಿ ಯಾರು ಹೆಣ್ಮಕ್ಳು ಇಲ್ವಾ? ನೋಡಿ ನನ್ಗೆ ಎಷ್ಟೊಂದು ಅನ್ಯಾಯ ಆಗ್ತಾ ಇದೆ, ಯಾರಾದ್ರೂ ಹೇಳಿ ಇವರಿಗೆ. ನಮ್ ಗಂಗಾಕ್ಕನ ಮನೆ ಮುಂದೆ ನಿಂತ್ಕೊಂಡು ಹಿಂಗತಿ ಆಡಕತ್ತಿಯಲ್ಲ, ಏನಾಗೈತೆ ನಿನಗೆ? ಇವರೆಲ್ಲರೂ ಸೇರಿ ಮೋಸ ಮಾಡಿದಾರ ಅಜ್ಜಿ ನನಗ.
ಏನ್ ಮಾತಾಡಕತ್ತೀವ ನೀನ್? ಅಲ್ಲ, ಇಡೀ ಊರ್ಗಿನ ನ್ಯಾಯ ಹೇಳು ಮನಿತಾನ ಇದು. ಆ ಅಂತಾದ್ರಾಗ ಅವ್ರ ಅನ್ಯಾಯ ಮಾಡೋದ ಇದೆಲ್ಲ ಸುಳ್ಳು.
ಇಲ್ಲ ತಾತ, ನಿಜವಾಗ್ಲು ಇವರೆಲ್ಲರೂ ಸೇರಿ ಅನ್ಯಾಯ ಮಾಡ್ತಾ ಇದಾರೆ ನನಗ. ಸರೋಜಿ, ಇದೇನ ಕತಿ? ಆ ಈ ಹುಡುಗಿ ಏನೇನಾರ ಬಾಯಿ ಬಂದಂಗ ಮಾತಾಡಕತ್ತೈತಿ, ಏನಿದೆ ಕತಿ? ಯಾವ ಬಂಡ್ರೋಳಿದಾಳ ಯಾವ ಎತ್ತಿಕಿ ನೋಡಿ, ಇವ್ರ ಮಗನೇ ನನಗೆ ಮೋಸ ಮಾಡಿದಾನೆ. ಇವ್ರ ಮಗು ನನ್ನ ಹೊಟ್ಟೆಲಿ ಬೆಳೀತಾ ಇದೆ ಅಂತ ಹೇಳಿದ್ರೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಟೆಸ್ಟ್ ಮಾಡಿಸ್ಬೇಕಂತೆ. ನೋಡಿ ಅಜ್ಜಿ, ನೀವೇ ಹೇಳಿ. ಏ, ನಾಲ್ಕು ಮಂದಿಗೆ ಬುದ್ಧಿ ಹೇಳಾರ ಹಿಂಗತಿ ಮಾಡ್ತಾರನು? ಆ ಹುಡುಗಿ ನಮೂನೆ ಹೇಳಕತ್ತತಿ. ಈ ಕೇಳೋದು ನೋಡಿದ್ರೆ ನನಗೆ ಯಾಕೆ ಈ ಕೇಳೋದು ಕರೇನ ಅನಿಸ್ತತಿ.
ಅಲ್ಲಲ್ಲಿ ಮನ್ಯಾಗ ನಿಮ್ಗೂ ಹೆಣ್ಮಕ್ಳು ಅದಾರ, ಆ ಹಿಂಗತಿ ಮಾಡೋದು ಸರಿ ಅನ್ಲಿ?
ಈಕಿಗೆ ಮೋಸ ಮಾಡ್ಬೇಕು ಅನ್ನೋ ಉದ್ದೇಶ ಇಲ್ಲ ಅಜ್ಜ. ನಮ್ಮಮ್ಮ ಟೆಸ್ಟ್ ಮಾಡಿಸ್ತೀನಿ ಅಂದ್ಲು, ಅದಕ್ಕೆ ಒಲ್ಲೆ ಅಂದ್ಲಿಕ್ಕಿ. ಆತ್ ಬಿಡು, ಹಂಗ ಟೆಸ್ಟ್ ಮಾಡಿಸಿದ್ರ ನನ್ನ ಮನೆ ಸೊಸಿ ಅಂತ ಒಪ್ಕೋತೀನಿ ಅಂತಂದ್ಲು. ಆತ್ ಬಿಡು ಹೋಗ್ಲಂತೆ, ನಾನು ನಿನ್ ಮದ್ವೆ ಹಾಕಿನಿ ನಡಿ ಹೋಗುಣಂತಂದ್ರ ಒಳ್ಳಂತ ಆಸ್ತಿ ಬೇಕಂತ ಈಕಿಗೆ. ನಾ ಸಾಕಿನಂದ್ರು ಒಲ್ಲೆ ಅಂತ ನೋಡ ಎಮ್ಮಿಕಿ.
ಯತಿ, ಈಗ ನೀನೇ ಹೇಳವ, ಹಾ ಇದ್ರಾಗ ನಮ್ ತಪ್ಪೈತೆ ನೀಕಿ ತಪ್ಪೈತೆ ಅಂತ ಹೇಳಿ. ಅಲ್ಲ, ನಿನ್ನ ಮಗನ ತಪ್ಪು ಮಾಡ್ಯಾನ, ಮತ್ತು ಅವನ ತನ್ನ ಬಾಯಲ್ಲಿ ಒಪ್ಕೋತಾನ. ಹ್ಮ್ ಆದ್ರೆ ಈಕಿ ಗಂಗಕ್ಕ ಅದು ಟೇಸ್ಟ್ ಮಾಡಿಸ್ತೀನಿ ಅಂತ ಅನ್ಬಾರ್ದು ಬಿಡು. ಹೌದ, ಏನೋ ತಪ್ಪಾಗೈತಿ, ಹಾಗೆ ಹೋಗೈತಿ, ಇನ್ನೇನೈತಿ? ಆ, ಬಡ ಬಡ ಹಿಡ್ತಾ ಹಿಡಿದು ಲಗ್ನ ಮಾಡೋದು ಬೇಷವ. ಮತ್ತೆ ಇದನ್ನ ಟೇಸ್ಟ್ ಮಾಡಿಸಿ ಏನು ಮಾಡ್ತಾಳೆ ಈಕಿ ಗಂಗಕ್ಕ? ಅಯ್ಯ, ಚಂದ ಅನ್ಪದೈತಿ ಬಿಡು, ಇದಕ್ಕೆ ನಾವು ಒಪ್ಪಂಗಿಲ್ಲ ಬಿಡು. ಅಜ್ಜಿ, ನಾಳೆ ನಮ್ಮ ಮಗು ಆದ್ಮೇಲೆ ಅದ್ರ ಕತಿ ಹೆಂಗೆ ಹೇಳಿ ನೋಡೋಣ. ಇವನೆಲ್ಲ ತಲೆ ಕಟ್ತೀನಿ ಅಂತ ಹೇಳ್ತಾನೆ. ನನಗೆ ಎಲ್ಲರ ಜೊತೆ ಕೂಡಿ ಬಾಳ್ಬೇಕನ್ನೋ ಆಸೆ ಇದೆ ಅಜ್ಜಿ, ಅದಕ್ಕೆ ಹೇಳ್ತಾ ಇದ್ದೀನಿ ನಾನು. ಗಂಗಕ್ಕನ ಕರಿ ಇಲ್ಲೇ ಸರೋಜಿ ಹೇಳ್ತಾನೆ. ಏ ನಿಮ್ಮ ನಿಮ್ಮ ಏನೋ ಬುದ್ಧಿದ್ದಾರ ಅದಾರ ಅಂತ ಅನ್ಕೊಂಡಿದ್ನ್ಯಾ, ನೀವೇ ಬುದ್ಧಿದ್ದಾರ.
ಯಮ್ಮ, ಮೊದ್ಲೇಕ್ ಈಕಿ ಬರೇ ಹೇಳಾಕತ್ತಿದ್ದೆಲ್ಲ ಸುಳ್ಳ. ಹ್ಞೂ, ಈಕಿ ಹೊಟ್ಯಾಗ ನಮ್ಮ ಅಣ್ಣನ ಕೂಸು ಬೆಳ್ಯಾಕತ್ತಿಲ್ಲ, ಈಕಿ ಹೊಟ್ಲಿದ್ದಿದ್ದ ಸುಳ್ಳು.
ನೋಡಿ ನೋಡಿ ಅಜ್ಜಿ ಹೆಂಗ್ ಮಾತಾಡ್ತಾ ಇದಾರೆ. ಯಾರಾದ್ರೂ ಈ ವಿಷಯದ ಸುಳ್ಳು ಹೇಳ್ತಾರಾ? ಎಲ್ರೂ ಹಿಂಗತಿ ಮಾಡ್ತಾ ಇದಾರೆ ಅಜ್ಜಿ ನನಗೆ. ನೀವಾದ್ರೂ ನ್ಯಾಯ ಕೊಡಿಸಿ ಅಜ್ಜಿ. ಏ ಹಡಿಬಿಟ್ಟಾರ, ಹಂಗೆಲ್ಲ ಮಾಡಬಾರ್ದು. ನೀವು ಒಂದ್ ಹೆಣ್ಣಾಗಿ ಒಂದ್ ಹೆಣ್ಣಿಗೆ ಹಿಂಗೆಲ್ಲ ಮಾಡ್ತಾರನ? ಅದ್ಯಾಕೆ ಸುಳ್ಳು ಹೇಳ್ತಾಳ ಹುಡುಗಿ?
ಇಲ್ಲಿ ಬೇ, ಕರೆನೇ ಹೇಳ್ತೀನಿ, ಎಲ್ಲ ಸುಳ್ಳು. ತಡಿ, ಇಲ್ಲಿ ಈ ಇದ್ರಾಗ ಒಂದು ವಿಡಿಯೋ ಐತಿ, ತೋರಿಸ್ತೀನಿ. ಹಿಂದೆಗಡೆ ನೀನೇ ಹೇಳಾಕಂತಿ. ಏ ಪರೋಕ್ಕ, ತೋರ್ಸೋದು ನೀಡಿಯಣ್ಣ.
ಯಮ್ಮ, ಇದು ಎಲ್ಲ ರೆಕಾರ್ಡ್ ಆಗೈತಿ, ಒಂದಿಟ ಕೇಳು.
ಅಯ್ಯೋ, ಇದು ನನ್ನ ಧ್ವನಿನೇ ಅಲ್ಲ, ಎಲ್ಲ ಸುಳ್ಳು ಹೇಳ್ತಾ ಇದಾರೆ ಅಜ್ಜಿ, ಇದು ನನ್ನ ಧ್ವನಿನೇ ಅಲ್ಲ. ಇವ್ರೇನಂತಾರ ಮಾತಾಡ್ಬಿಟ್ಟು ಏನೋ ಒಂದು ಇದನ್ನ ಮಾಡ್ತಾ ಇದಾರ ಅಜ್ಜಿ ಅವರು.
ಯಾಕೆ ನಿಂದಿಸ್ರಿ ನಿಮ್ಮ ಡ್ರಾಮಾನ? ನಾವು ಬಂದಾಗಿಂದ ನೋಡಕತ್ತೀವಿ, ನಿಮ್ಮನ್ನೆಲ್ಲ ಅಬ್ಸರ್ವ್ ಮಾಡ್ಕೊಂತ ಇದೀವಿ ನಾವು. ನೀವು ಮೊದ್ಲೇಕ ಪ್ರೆಗ್ನೆಂಟ್ ಇರೋದ ಸುಳ್ಳು. ಹ್ಮ್ ಅಂತದ್ರಾಗ ನಮ್ಮ ಅಣ್ಣ ಮೋಸ ಮಾಡ್ಯಾನ ಅನ್ನೋದು ಸುಳ್ಳು.
ಇಲ್ಲ, ನೀವೆಲ್ಲ ಕತೆ ಕಟ್ತಾ ಇದ್ದೀರಾ. ನಾನು ಪ್ರೆಗ್ನೆಂಟ್ ಇರೋದು, ನನ್ನ ಮನೆ ಬಟ್ಟೆ ಉಡ್ಸಕ್ಕೆ ಈ ಥರ ಎಲ್ಲ ಮಾಡ್ತಾ ಇದ್ದೀರಾ ನೀವೆಲ್ಲ.
ನಾವು ನಾಟಕ ಆಡಕತ್ತಿಲ್ಲ, ನೀ ನಾಟಕ ಆಡಕತ್ತಿ. ಅಣ್ಣ, ಇದೆಲ್ಲ ಸುಳ್ಳು, ನಾಟಕ ಆಡಕತ್ತಾಳ ಈಕಿ. ಶ್ರೀಕಾಂತಣ್ಣ, ಆಕ್ಚುಲಿ ಅವತ್ತ ನಡೆದಿರೋದ ಬೇರೆ. ಇವರೆಲ್ಲ ನಿನಗ ಬೇಷಗ ಕುಡ್ಸ್ಯಾರ, ಕುಡಿಸ್ಬಿಟ್ಟು ತಾವು ಮಜಾ ಉಡಾಯ್ಸಾರ, ಹಿಂದೆಗಡೆ ನಿನ್ನ ಮೇಲೆ ಹಾಕ್ಯಾರ ಇವ್ರು. ಅಷ್ಟಕ್ಕೂ ಈಕಿ ಪ್ರೆಗ್ನೆಂಟ್ ಇಲ್ಲ ಇಲ್ಲ. ಯಮ್ಮ, ಕೈ ಹಿಡಿದು ಚೆಕ್ ಮಾಡಿದ್ರ ಹೊಟ್ಲೆ ಅದಾರ ಇಲ್ಲ ಅಂತ ಗೊತ್ತಾಗತ್ತಿಲ್ಲ. ಹಾ, ನೀ ಚೆಕ್ ಮಾಡಿ ಬಾಬಿ.
ಏ ಇಲ್ಲ, ನಾನು ಮಾಡಿಸ್ಕೊಳಂಗಿಲ್ಲ, ಅದೆಲ್ಲ ಆಗಲ್ಲ.
ಅಯ್ಯ, ನೀ ಹೊಟ್ಲಿರೋದು ಕರೆನ ಆಗಿತ್ತಂದ್ರ ನೀ ಯಾಕ ಚೆಕ್ ಮಾಡಿಸ್ಕೊಳಕ್ ಒಲ್ಲೆ ಅಂತಿ?
ಅಯ್ಯ ಗೊತ್ತಾಗತ್ತಾ ಸುಮ್ರು, ನೀ ಯಾಕೆ ಅಟ್ಟ ಹೆದರ್ತಿ? ನಾ ಏನು ಏನು ಮಾಡಂಗಿಲ್ಲ ನಿನಗೆ. ನಾ ಕೈ ನೋ ಹಿಡಿದು ನೋಡಿನೇ ಹೇಳ್ತಾನೆ, ನೀ ಹೊಟ್ಲೆ ಅದಿಯ ಬಿಟ್ಟಿ ಅಂತೆ. ಅವ್ವ ಸರೋಜಿ, ಈಕಿ ಹೊಟ್ಲಿ ಇಲ್ಲಲೇ. ಹಾಂ, ಸುಳ್ಳು ಹೇಳ್ಕೊಂಬಂದ ನೋಡಿ ಈಕಿ.
ಅಣ್ಣ, ಏನ್ ಮಾಡಕತ್ತಿ ನೀನ?
ಯಾಕೆ ಸುಳ್ಳು ಹೇಳ್ದಿ ನೀನು? ಹಾ, ನನ್ನ ಹತ್ರ ಎದಕ್ ಸುಳ್ಳು ಹೇಳ್ದಿ ನೀನು? ನಾ ಏನ್ ಅಂತದ್ ಮಾಡಿದ್ದೆ? ಹಾ,
ಆಕೆ ಬಾಯಾಗ ಉತ್ತರನ ಬರಂಗಿಲ್ಲ. ಆಕೆ ಎದಕ್ ಮಾಡ್ಯಾಳ ಗೊತ್ತನ? ನಮ್ಮ ಆಸ್ತಿ ಮ್ಯಾಗ ಕಣ್ಣು ಐತಿಕಿಗೆ, ಅದಕ್ ಮಾಡ್ಯಾಳ ಈಕಿ. ಅಣ್ಣ, ನಿನ್ನ ರೂಮ್ಮೇಟ್ ಇದಾನಲ್ಲ, ನಿನ್ನ ಫ್ರೆಂಡ್, ಅವ ಈಕಿ ಕೂಡಿ ನಾಟಕ ಆಡ್ಯಾರ ನೋಡಣ.
ಥೂ, ಈ ತರ ಮಾಡಕ್ ನಾಚಿಕೆ ಬರಲ್ವಾ? ನಾನು ಏನ್ ಮಾಡಿದ್ದೀನಿ ನಿನ್ಗ? ಅವನು ಕ್ಲೋಸ್ ಫ್ರೆಂಡ್ ಅನ್ಕೊಂಡು ನನ್ನ ಬೆನ್ನ ಹಿಂದೆ ಚೂರಿ ಹಾಕ್ಬಿಟ್ಟವ.
ಅವನ ಎಲ್ಲ ಇದಕ್ ಸೂತ್ರಧಾರನ. ಹಾ, ನಿನ್ನೆ ಅವ ಇಲ್ಲಿಗೆ ಬಂದಿದ್ದ, ಕೇಳ್ಬೇಕಂದ್ರ ಆಕಿನ.
ಅಯ್ಯೋ, ಇವರೆಲ್ಲ ಕಟ್ಕತೆ ಕಟ್ತಾ ಇದಾರೆ, ಎಲ್ಲ ಸುಳ್ಳು.
ಯಾವ ಸುಳ್ಳು? ರಾತ್ರಿ ಒಂದ್ ಎರಡು ಗಂಟೆ ಸುಮಾರು ಅವ ಇಲ್ಲಿ ನಮ್ಮ ಮನೆ ಮುಂದೆ ಬಂದಿದ್ನಲ್ಲ, ಅದು ಸುಳ್ಳನ? ಇಷ್ಟೆಲ್ಲ ನಮಗೆಲ್ಲ ಹೆಂಗ್ ಗೊತ್ತಾತಂತ ಅನ್ಕೊಂಡೇನ? ನಿನ್ನೆ ರಾತ್ರಿ ನೀನು ಕದ ತೆಗೆದು ಹೋಗಿದ್ದ ನಾವು ನೋಡಿದ್ವಿ. ಯಾಕಂದ್ರೆ ನಿನ್ನೆ ರಾತ್ರಿ ನಾವು ಮಕ್ಕೊಂಡಿದ್ದೀನಿ ಇಲ್ಲ ಎರಡು ಸುಮಾರು. ನಾನು ರಶ್ಮಿ ರೇಣು ಪಿಕ್ಚರ್ ನೋಡಕತ್ತಿದ್ವಿ. ಕದ ತೆಗೆದಿದ್ದು ಸೌಂಡ್ ಬರೋಣ ನಾವು ಕಿಣಿಕೆ ಗಿಣಿಕ್ ನೋಡಿದ್ವಿ. ಆವಾಗ ನೀನು ಅವ್ನ ಕೂಡ ಮಾತಾಡಕ್ ನಿಂತಿದ್ವಿ. ನಾವು ಹಗುರ್ಕ ನಾನು ರಶ್ಮಿ ಬಂದು ಆ ಫೋಟೋ ತಕೊಂಡ್ವಿ. ನೀ ಮಾತಾಡಿದ್ದೆಲ್ಲ ರೆಕಾರ್ಡ್ ಮಾಡ್ಕೊಂಡಿವಿ. ನಮ್ಮಣ್ಣ ಮುಗ್ದದನ, ಅದಕ್ಕೆ ಅವಂಗ ಮೋಸ ಮಾಡ್ಬೇಕಂತ ಬಂದ ಈಕಿ ನಾಟಕವಾಲಿ. ನಾಟಕ ಎಲ್ಲ ನಡೆಯಂಗಿಲ್ಲ. ಹ್ಮ್, ಈ ಹೊಲ ಮನಿ ನನ್ನ ಹೆಸರಲ್ಲಿ ಆದ್ಮೇಲೆ ಆ ಅದನ್ನ ಮಾರ್ಕೊಂಡು ಹಿಂದೆಗಡೆ ನಾನು ನೀನು ದೂರ ಹೋಗಿ ಜೀವನ ಮಾಡೋಣ ಅಂತ ಹೇಳಕತ್ತಿದ್ದಿಲ್ಲ ನೀನು?
ಇಷ್ಟೆಲ್ಲ ಸ್ಕೆಚ್ ಹಾಕೊಂಡಿಯ? ಥೂ, ನಿನ್ ಜನ್ಮಕ್ಕಷ್ಟು ಬೆಂಕಿ ಹಾಕ. ಹೆಣ್ಣಲ್ಲ ನೀನ್ ಹೆಮ್ಮಾರಿ. ಕುಡ್ದ ಮತ್ನ್ಯಾಗ ನಾನೇ ಏನೋ ತಪ್ಪು ಮಾಡ್ಬಿಟ್ಟಿನಿ ಅಂತೇಳಿ ನಾನು ಅನ್ಕೊಂಡ್ರ, ಆ ನೀವೆಲ್ ನೀನು ಅವ ರವಿ ಕೂಡಿ ಇಷ್ಟೆಲ್ಲ ಮಾಡ್ಬಿಟ್ರಲ್ಲ. ಹಾ, ನಾನು ಏನ್ ತಪ್ಪು ಮಾಡಿದ್ದೆ? ಬರೀ ಒಂದು ಆಸ್ತಿಗೋಸ್ಕರ ನೀವು ಸುಖವಾಗಿರಾಕ ಒಬ್ರ ಜೀವನಾನ ಬಲಿ ತಗೊಂತೀರಾ? ನಾನು ಒಬ್ರ ಹತ್ರ ಹೇಳಕ್ಕಾಗದ, ಆ ಬಿಡಾಕಾಗದ ಒಬ್ನ ಒದ್ದಾಡಿದೀನಿ. ನಾ ಎಷ್ಟು ಪಾಪ ಪ್ರಜ್ಞೆಯಿಂದ ಒದ್ದಾಡಿನ ಅನ್ನೋದು ನಿನಗೇನ್ ಗೊತ್ತೈತಿ? ಹೋಗೋ ಮಂಜಾಳ್ ಹೋಗ. ಅಲ್ಲ, ಇಂಥವೆಲ್ಲ ನಾವು ಟಿವಿಯಾಗ ನೋಡ್ತಿದ್ವಪ್ಪ. ಆ ಧಾರಾವಾಹಿಯಾಗ ಪಾರಾವಾಹಿಯಾಗ ಬರ್ತಿತ್ತು. ಇದೇನು ಆ ಇವರು ಧಾರಾವಾಹಿನ ಮೀರಿಸ್ಬಿಟ್ರಲ್ಲ.
ನಮ್ಮ ಸಿರ್ಕಂತ ಮೊದ್ಲೇಕ ಒಂಥರ ಹುಡುಗ, ಅದಕ್ಕ ಹುಡುಗಗೆ ಮೋಸ ಮಾಡ್ಯಾಳ ಈಕಿ. ಯವ್ವ ಬ್ಯಾಡವ ಯವ್ವ, ಎಂತೆಂತಾರ ಇರ್ತಾರ ಯವ್ವ ಮಾಣಿಗಿಡಿಗಳು. ಹಾ, ಬರೀ ರೊಕ್ಕ ರೂಪಾಯಿಕ ಹಿಂಗೆಲ್ಲ ಮಾಡುದ? ಪ್ಯಾಟೆಗೆಲ್ಲ ಇಂಥವು ನಡುತ್ತವ ಯವ್ವ. ಆ ಮೈ ತುಂಬ ಕಣ್ಣಾಗಿರ್ಬೇಕವ. ಈಗ ಯಾರು ನಂಬುವಂಗಿಲ್ಲ. ನನ್ನಾರು ತನ್ನಾರು ಅನ್ನೋದು ಹೋಗೇ ಬಿಟ್ಟತಿ. ಇನ್ನೂ ಹಳ್ಳ್ಯಾಗ ಉಳ್ಕೊಂಡತ್ತೇವ. ಪ್ಯಾಟೆಗೆ ಏಟೇಟು ಇಲ್ಲ ನೋಡು.
ಯಮ್ಮ, ಮೋಸ ಮಾಡಕ ಪ್ಯಾಟೆ ಆದ್ರೆ ಏನು, ಹಳ್ಳಿ ಆದ್ರೆ ಏನು? ಹಾ, ಬರೀ ಪ್ಯಾಟೆ ಗಟ್ಟ ಮೋಸ ಮಾಡ್ತಾರನ? ಯಾಕೆ ಈ ಹಳ್ಳಿ ಮಾಡಂಗಿಲ್ಲನ? ಯಾ ಹೇಳ್ಬಿ, ಎಲ್ಲಾ ಕಡೆನೂ ಇಂಥ ಮಂದಿ ಯಾವ್ದೋ ಅದಾರ. ಯಮ್ಮ, ಈಗಿನ ಕಾಲದಾಗ ಲಪಟ್ರು ಮೋಸ ಹೋಗಂಗಿಲ್ಲ. ಯಾರು ಮುಗ್ಧರು ಇರ್ತಾರಲ್ಲ ಅವ್ರ ಮೊದ್ಲಕ್ಕೆ ಮೋಸ ಹೋಗುದು.
ಹೋಗ ನಮ್ಮವ್ವ ಪದ್ಧತಲ್ಲಿ ತಗೋ. ಆ ಈಗೇನು ರೊಕ್ಕ ಅಂದ್ರ ಎಲ್ಲ ಮಾಡಕ್ ತಯಾರದಾರ ಹೇಳು. ಆ ಎಂತದಿದು? ಆ ಸುಳ್ಳು ಹೇಳಿ ಇಲ್ಲಿಗೆ ಬಂದು ಆ ಇವನ್ ಲಗ್ನ ಆಗಿ ಇವನ್ ಆಸ್ತಿ ತಗೊಂಡು ಮತ್ತೆ ಅವ್ನ್ ಕೂಡ ಹೋಗಿ ಸಂಸಾರ ಮಾಡುದಾ? ಯವ್ವ ಒಲ್ಲೆವ್ವ ಯವ್ವ. ಆ ಜಗತ್ತು ಎಟ್ಟು ಕೆಟ್ಟು ಬಿಡ್ತೇ ತಂಗಿ. ರೊಕ್ಕಕ್ಕಿದ್ದಷ್ಟು ಬೆಲೆ ಮನುಷ್ಯಾಗಿಲ್ಲೇವ? ಎಲ್ಲಾರು ಬರೀ ರೊಕ್ಕಕ್ಕೆ ಬೆಲೆ ಕೊಡ್ತಾರ.
ಗಂಗಾವತಿ ಇಲ್ಲ ಅನ್ಬಿ ಮನ್ಯಾಗ ಇವ್ರ ಅಣ್ಣ ಇವ್ರು ಯಾರು ಇಲ್ಲನ?
ಲಗ್ನ ಅರ್ಬಿ ತರಾಕ್ ಹೋಗ್ಯಾರ. ಮತ್ತು ಒಂದಿಟ್ಟು ಬಂಗಾರ ಲಗ್ನ ಅರ್ಬಿ ಅವನು ಅಷ್ಟು ತರುದಿತ್ತ, ಬಾಂಡೆ ಪಾಂಡೆ ಅವನ್ನ ಅವ್ನು ತರಾಕಂತ ಹೋಗ್ಯಾರ. ಇಲ್ಲಿ ನೋಡಿದ್ರೆ ಈ ಆಟೆ ಬತ್ ಎದ್ದತಿ. ನಮ್ಮ ಅತ್ತಿದ್ಲ ಅವ್ನು ಹೇಳ್ತಿದ್ಲಿಕ್ಕಿಂದು ಈಕಿನೇ ಈಕಿನ ಈಕಿನ ವ್ಯವಸ್ಥೆನ ಮಾಡ್ತಿದ್ಲು. ಅದ್ಲೇಕ ನೀನ ಸೇನೆ ಹೋದೆ ಬಿಡು ಶ್ರೀಕಾಂತಪ್ಪ. ಏ ನಿನ್ನ ನಿನ್ನ ಸ್ವಾದ್ಗೇಡಿ ಆ ಬಾಯ್ ತಕೊಂಡು ಅವರೆಲ್ಲ ಕೇಳ್ಯಾರ, ಇದೆಲ್ಲ ಬಾಯ್ ತಕೊಂಡು ಹೇಳ್ಬಿಟ್ಟತಿ. ಅಂದಲ್ಲಿನ ಅವರು ಇಟ್ಟೆಲ್ಲ ಹೊಂದ್ಸಾಕ್ಯಾರ.
ಹೌದು ಬೇವ, ನನ್ನ ಫ್ರೆಂಡ್ ರವಿ ನಿಮ್ದು ಆಸ್ತಿ ಎಷ್ಟೈತಿ, ನಿನ್ ಪಾಲಿಗೆ ಎಷ್ಟು ಬರ್ತೈತಿ ಅಂತ ಕೇಳ್ತಾನೆ ಇದ್ದ. ನಾನು ನಮ್ಮ ಮನ್ಯಾಗ ಆ ಥರ ಏನಿಲ್ಲ ಕಣಪ್ಪ, ಆ, ಈ ಇಷ್ಟು ಆಸ್ತಿ ಐತಿ ನಮ್ಮ ಅಂತ ಅಂತ ಹೇಳಿದ್ದೆ ನಾನು. ಅಲ್ಲ, ಈಗ ಫ್ರೆಂಡ್ಸ್ ಎಲ್ಲ ಹೇಳ್ತಲ್ಲ, ಹಂಗತಿ ನಾನು ಹೇಳಿದ್ದೆ. ಹಿಂಗತಿ ಮಾಡ್ತಾರ ಅನ್ನೋದು ನನಗರ ಏನ್ ಗೊತ್ತ ಬೇ?
ನೋಡಿಪ್ಪ, ಯಾರಿಗೂ ಗಂಟ್ಲು ಕೊಟ್ಟು ಆ ಮಾತಾಡಕ್ ಹೋಗ್ಬೇಡ. ಮಾ ನೋಡಿಲ್ಲಪ್ಪ, ನಂಬಿ ಮಾತಾಡಿದ್ರನ ಕುತ್ತಿಗೆನ ಹೋಗ್ತಾರ. ಹಾ ಕಣ್ ಹೆಂಗೆ ಪಳಕ್ ಪಳಕ್ ಬಿಡ್ತಾವ ನೋಡಕಿ. ಹಾ ಮಳ್ಳಿ ಊರ್ ಮಳ್ಳಿ. ಏ ಪೊಲೀಸರು ಫೋನ್ ಹಚ್ರಿ. ಹ್ಞೂ ಬಂದು ಒದ್ದೆ ಹಾಕೊಂಡು ಹೋಗ್ತಾರ ಈಕಿನ.
ಇನ್ನೇನು ಬರೋ ಹೊತ್ತಾಗೈತಿ. ಇಂಥವ್ರಿಗೆ ಸರಿಯಾಗಿ ಪಾಠನ ಕಲಿಸ್ಬೇಕು, ಇಲ್ಲ ಅಂದ್ರನ ಅಯ್ಯ ಮತ್ತೆ ಎಷ್ಟು ಮಂದಿ ಮೋಸ ಮಾಡ್ತಾರೆ ಏನು ಇವರು. ನೋಡಿದ್ರಲ್ರಿ ಈ ವಿಡಿಯೋನ? ಈ ವಿಡಿಯೋ ಹೆಂಗಿತ್ತಂತೇಳಿ ನನಗೆ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಈ ಥರ ಮೋಸ ಮಾಡೋ ಜನಗಳನ್ನು ಬಹಳ ಅದಾರ್ರಿ. ಈ ವಿಡಿಯೋ ಹೆಂಗಿತ್ತಂತೇಳಿ ನನಗೆ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಈ ವಿಡಿಯೋ ಬಗ್ಗೆ ಹಂಗೆ ಈ ವಿಡಿಯೋ ಇಷ್ಟ ಆತಂದ್ರೆ ಲೈಕ್ಸ್ ಕೊಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹಂಗೆ ಹೊಸ್ದಾಗಿ ಯಾರು ನೋಡಕತ್ರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಬರನ್ರಿ, ಸರ್ವೇ ಜನ ಸುಖಿನೋ ಭವಂತು. ಸಂಜೆ ಮುಂದೆ ವಿಡಿಯೋ ಮಿಸ್ ಮಾಡ್ಲಾರ್ದ ನೋಡ್ರಿ, ಭಾಳ ಚಂದ ಐತಿ. ಯಾಕೆ ಈ ವಿಡಿಯೋ ಮಾಡಿ ಹಾಕಿದ್ನಿ ಅಂದ್ರೆ, ಬರೇ ಹುಡುಗಿಯರಷ್ಟ ಮೋಸ ಹೋಕ್ಕಾರಂತಲ್ರಿ, ಹುಡುಗಿಯರ್ನಷ್ಟ ಮೋಸ ಮಾಡ್ತಾರಂತಲ್ಲ, ಗಂಡು ಹುಡುಗರು ಒಂದೊಂದ್ಸತಿ ಮೋಸ ಹೋಕ್ಕಿರ್ತಾರ, ಅವ್ರನ್ನೂ ಮೋಸ ಮಾಡೋರು ಇರ್ತಾರ ಅಂತೇಳಿ ತೋರ್ಸಕ ಈ ವಿಡಿಯೋ ಮಾಡೇನ್ರಿ.